ಎಲ್ಲರೂ ಸರಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ, ಪ್ರೇಮ ಸ್ವರೂಪನಾಗಿರುವ ನಮ್ಮ ತಂದೆ, ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರಗಳು ತಂದೆ. ಹಾಡನ್ನು ಹಾಡುವಾಗ ಒಳ್ಳೆ ಸ್ವರವನ್ನು ಕೊಟ್ಟಿದ್ದಿ, ನಿಮಗೆ ಸ್ತುತಿ ಸ್ತೋತ್ರಗಳು ತಂದೆ. ನಿಮ್ಮ ಮಕ್ಕಳಿಗೆ ನಿಮ್ಮ ವಾಕ್ಯವನ್ನು ಹೇಳುತ್ತಿರುವಾಗ ನೀವೇ ಜೊತೆಗಾರನಾಗಿದ್ದು ಸಹಾಯ ಮಾಡ್ತಾ ಬರಬೇಕೆಂದು ಬೇಡ್ತಾ, ನಿನ್ನ ಮುದ್ದು ಮಗನೂ ನಮ್ಮ ಲೋಕರಕ್ಷಕನಾಗಿರುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದನಪ್ಪ ತಂದೆ. ಮೊದಲನೇದಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ತಿಳಿಸುತ್ತಾ, ಇಲ್ಲಿ ಕೂಡಿ ಬಂದಿರುವ ನಿಮ್ಮೆಲ್ಲರಿಗೂ ನಮ್ಮ ಪ್ರಭು ನಮ್ಮ ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರಿಯರೇ, ಈ ಒಂದು ಲೋಕದಲ್ಲಿ ನೋಡುವುದಾದರೆ ಅತಿ ಹೆಚ್ಚು ಅತಿ ಹೆಚ್ಚು ಸಂಖ್ಯೆ ಉಳ್ಳಂತ ಜೀವಿ ಯಾವುದು ಅಂದರೆ ಮನುಷ್ಯನು. ಅತಿ ಹೆಚ್ಚು ಸಂಖ್ಯೆ ಹಾಗೂ ಅತಿ ಜ್ಞಾನವುಳ್ಳವನು ಯಾರು ಅಂದರೆ ಮನುಷ್ಯರೆಂದು ಎಲ್ಲರೂ ಹೇಳ್ತಾರೆ. ಪ್ರಿಯರೇ, ಅಂತಹ ಮನುಷ್ಯರಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡದೆ ಹೋದದರಿಂದ ನಾವು ಇಂದು ನಾಲ್ಕು ಸಣ್ಣ ಜೀವಿಗಳ ಸಣ್ಣ ಜೀವಿಗಳು ನಮಗೆ ಕಲಿಸುವ ಪಾಠಗಳನ್ನು ನೋಡಿಕೊಳ್ಳೋಣ. ಆ ಸಣ್ಣ ನಾಲ್ಕು ಭೂಮಿ ಮೇಲೆ ಅವೇ ನಾಲ್ಕು ಸಣ್ಣ ಜೀವಿಗಳು ಅಧಿಕ ಜ್ಞಾನವುಳ್ಳವು. ನಮಗೆ ಅವು ಕಲಿಸುವ ಪಾಠವೇನೆಂದು ನಾವು ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಮೂವತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಜ್ಞಾನೋಕ್ತಿಗಳು ಮೂವತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ.
ಭೂಮಿಯ ಮೇಲೆ ಅಧಿಕ ಜ್ಞಾನವುಳ್ಳ ನಾಲ್ಕು ಸಣ್ಣ ಜಂತುಗಳುಂಟು.
ಭೂಮಿಯ ಮೇಲೆ ಅಧಿಕ ಜ್ಞಾನವುಳ್ಳ ನಾಲ್ಕು ಸಣ್ಣ ಜಂತುಗಳುಂಟು. ಏನಂತ ಪ್ರಿಯರೇ, ಭೂಮಿಯ ಮೇಲೆ ಅಧಿಕ ಜ್ಞಾನವುಳ್ಳ ನಾಲ್ಕು ಜೀವ ಸಣ್ಣ ಜೀವಿಗಳುಂಟು.
ಇರುವೆಗಳು
ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇರುವೆಗಳು
ದುರ್ಬಲ ಜಾತಿಯಾದರೂ ಸುಗ್ಗಿಯಲ್ಲಿ ತಮ್ಮ ಆಹಾರವನ್ನು ಅಡಿ ಮಾಡಿಕೊಳ್ಳುವವು.
ದುರ್ಬಲ ಜಾತಿಯಾದರೂ ಸುಗ್ಗಿಯಲ್ಲಿ ತಮ್ಮ ಆಹಾರವನ್ನು ಅಣೆ ಮಾಡಿಕೊಳ್ಳುವವು. ಏನಂತ ಪ್ರಿಯರೇ, ಇರುವೆಗಳು ಸಣ್ಣ ಜಾತಿಯಾದರೂ ಆ, ಅವೇನ್ ಮಾಡ್ತವೆ, ಬಿಸಿಲುಗಾಲ ಚಳಿಗಾಲಕ್ಕೂ ಮತ್ತು ಮಳೆಗಾಲಕ್ಕೂ ಬೇಕಾಗಿರ್ತಕ್ಕಂಥ ಆಹಾರವನ್ನು ಕಷ್ಟಪಟ್ಟು ಬಿಸಿಲುಗಾಲದಲ್ಲಿ ಸಂಗ್ರಹಿಸಿಕೊಳ್ತವೆ. ಆದರೆ ಪ್ರಿಯರೇ, ಈ ಒಂದು ಲೋಕದಲ್ಲಿ ಜೀವಿಸಿರುವಂತ ನಾವು ಇದನ್ನು ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದರೆ, ನಾವು ಈ ಲೋಕದಲ್ಲಿ ಜೀವಿಸುತ್ತಿದ್ದೀವಿ, ಒಂದು ದಿನ ಸಾಯ್ತೀವಿ, ಒಬ್ಬರಿಗೆ ಲೆಕ್ಕ ಕೊಡ್ತೀವಿ ಎಂದು ಗೊತ್ತಿದ್ದರೂ ಕೂಡ ಏನನ್ನು ಸಂಗ್ರಹಿಸಿಕೊಳ್ಳಬೇಕೆಂದು ತಿಳಿಯದೆ ನಾವು ಬರೀ ಈ ಲೋಕದಲ್ಲಿ ಸಂಪಾದಿಸಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ನಾವು ನಮಗೆ ಬೇಕಾಗಿರ್ತಕ್ಕಂಥದ್ದನ್ನ ಅನ್ ಬಿಟ್ಟು ದೇವರು ನಮ್ಮನ್ನು ಯಾಕೆ ಕಳಿಸಿದ್ದಾನೆ? ದೇವರ ವಾಕ್ಯವನ್ನು ಕೇಳುವುದಕ್ಕೆ, ಕೇಳಿ ಅದನ್ನು ಇನ್ನೊಬ್ಬರಿಗೆ ಸಾರುವುದಕ್ಕೆ. ನಾವು ಅದನ್ನೆಲ್ಲ ಬಿಟ್ಟು ನಮ್ಮನ್ನು ನಾವೇ ನಮ್ಗೇನ್ ಬೇಕೋ ಅದು ನಮ್ಗೆ ಸಂಪಾದಿಸ್ಕೊಳ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ಇರುವಷ್ಟು ಕಾಲ ನಾವು ಆ, ದೇ ಅಲ್ಲಿ ಇಲ್ಲಿ ಕಷ್ಟಪಡು ಕಟ್ ಇಲ್ಲಿ ಕಷ್ಟಪಟ್ಟು ಯಾ ನಮಗೆ ದೇವರು ಹೇಳಿರ್ತಕ್ಕಂಥದ್ದನ್ನು ಸಂಗ್ರಹಿಸಿಕೊಂಡರೆ ನಮಗೆ ಪರಲೋಕದಲ್ಲಿ ಒಂದು ಒಳ್ಳೆಯ ಸ್ಥಾನ ಸಿಗುತ್ತೆ ಪ್ರಿಯರೇ. ಇನ್ನೊಂದು ಜೀವಿ, ಬೆಟ್ಟದ ಮೊಲಗಳು ದೊಡ್ಡ ಜಾತಿ ಇಲ್ಲದಿದ್ದರೂ ಬಂಡೆಗಳಲ್ಲಿ ತಮ್ಮ ಮನೆಗಳನ್ನು ಮಾಡಿಕೊಳ್ಳುವವು. ಏನಂತ ಪ್ರಿಯರೇ, ಬೆಟ್ಟದ ಮೊಲಗಳು ಅಂದರೆ ಮೊಲಗಳು ಒಂದು ದೊಡ್ಡ ಅಲ್ಲಿ ಒಂದು ದೊಡ್ಡ ಕಾಡಿನಲ್ಲಿರ್ತಕ್ಕಂಥ ಹುಲಿ ಆದ್ರೂ ಸಿಂಹ ಆದ್ರೂ ಆ ಸಣ್ಣ ಒಂದು ಮೊಲನ ಹಿಡಿಯಕ್ ಹೋದ್ರೆ ಚಿಕ್ಕ ಚಿಕ್ಕ ಬಂಡೆಯ ಮೂಲೆಗಳಲ್ಲಿ ಹೋಗಿ ತಪ್ಪಿಸಿಕೊಳ್ಳುತ್ತೆ. ಹಾಗೆಯೇ ಉಗ್ರ ಹಾಗೆಯೇ ಇಲ್ಲಿ ಕೆಟ್ಟನಾದಂತಹ ಸೈತಾನನು, ಘಟ್ಟ ಸ್ವರೂಪನಾದಂತಹ ಸೈತಾನನ ಕೈಯಿಂದ ನಾವು ಈ ಲೋಕದಲ್ಲಿ ತಪ್ಪಿಸಿಕೊಳ್ಳಬೇಕು. ಆತನು ಯಾವ ರೀತಿಯಿಂದ ನಮ್ಮನ್ನು ಪಾಪದಲ್ಲಿ ಸಿಕ್ಕಿಸುತ್ತಾನೆ ಎಂಬುದು ಯಾರಿಗೂ ಗೊತ್ತಿಲ್ಲ ಪ್ರಿಯರೇ. ಆತನು ಒಂದು ನಿಮಿಷದಲ್ಲಿ ನಮ್ಮನ್ನು ಹಾಳು ಮಾಡ್ತಾನೆ. ಹಾಗಾಗಿಯೇ ನಾವು ಏನಾಗಿರ್ಬೇಕಂದ್ರೆ ಈ ಲೋಕದಲ್ಲಿ ಸುರಕ್ಷಿತವಾಗಿದ್ದು ನಮ್ಮ ಮನಸ್ಸನ್ನು ಯಾವಾಗಲೂ ದೇವರ ಕಡೆ ಇಟ್ಟು ದಾವೀದನ ತರ ನಾವು ಯಾವಾಗಲೂ ದೇವರನ್ನು ಗಾನ ಪ್ರತಿಗಾನಿಸುತ್ತಾ ಇರಬೇಕು ಪ್ರಿಯರೇ. ಇನ್ನೊಂದು ಜೀವಿ,
ಮಿಡತೆಗಳಿಗೆ ಅರಸನಿಲ್ಲ, ಆದರೂ ಅವೆಲ್ಲ ದಂಡು ದಂಡಾಗಿ ಹೊರಡುವವು.
ಮಿಡತೆಗಳಿಗೆ ಅರಸನಿಲ್ಲ, ಆದರೂ ಅವೆಲ್ಲ ದಂಡು ದಂಡಾಗಿ ಹೊರಡುವವು. ಏನಂತ ಪ್ರಿಯರೇ, ಮಿಡತೆಗಳಿಗೆ ಅರಸನಿಲ್ಲ, ಅವಕ್ಕೆ ಏನು ರೂಲ್ಸ್ ಇಲ್ಲ, ರೆಗ್ಯುಲೇಷನ್ಸ್ ಇಲ್ಲ, ಆದ್ರೂ ಕೂಡ ಅವೇನು ದಂಡು ದಂಡಾಗಿ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತವೆ. ಹಾಗೆ ಪ್ರಿಯರೇ, ನಾವು ಈ ಲೋಕದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಕ್ರಿಸ್ತನ ಸುವಾರ್ತೆಯನ್ನು ಯಾವಾಗಲೂ ಸಾರಬೇಕು ಪ್ರಿಯರೇ. ಅಲ್ಲಿಯೂ ಅಂಗೈ ಆಸರೆಯಿಂದ ಹಿಡಿದು ಅರಮನೆಯೆಲ್ಲ ವಾಸ ಮಾಡುವವು.
ಅಂಗೈಯ ಆಸರೆಯಿಂದ ಹಿಡಿದು ಅರಮನೆಗಳಲ್ಲಿ ವಾಸ ಮಾಡುವವು.
ಏನಂತ ಪ್ರಿಯರೇ, ಅಲ್ಲಿ ಅಂದ್ರೆ ಬಲಿ, ಅದು ಅಂಗೈಯಿಂದ ಹಿಡಿದು ಅರಮನೆ ಎಲ್ಲ ಸುತ್ತ ನಮ್ಗೆ ತಿರುಗಾಡುತ್ತೆ. ಹಾಗೆಯೇ ದೇವರು ನಮ್ಗೆ ಈ ಲೋಕವನ್ನು ಕೊಟ್ಟಿದ್ದಾನೆ, ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ, ಎಲ್ಲವನ್ನು ಕೊಟ್ಟಿದ್ದಾನೆ. ಆದ್ರೆ ನಾವು ಆತನು ಹೇಳಿದ ಪ್ರಕಾರ ಯಾರು ಜೀವಿಸುತ್ತಿಲ್ಲ. ಬರೀ ನಮ್ದೇ ನಾವು ಸಂಪಾದಿಸ್ಕೊಳ್ಬೇಕಂತ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೀವ, ನಾವು ಜೀವಿಸುತ್ತಿದ್ದೇವೆ. ಇನ್ನು ಮೇಲಾದರೂ ನಾವು ಈ ಒಂದು ನಾಲ್ಕು ಸಣ್ಣ ಜೀವಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅವು ಈ ಒಂದು ಲೋಕದ ಪ್ರಕಾರ ನಾವೇ ಅಧಿಕ ಜ್ಞಾನವುಳ್ಳವರು ಎಂದೇಳಿ ಗರ್ವದಿಂದ ಜೀವಿಸಬಾರದು. ಎಲ್ಲಾರು ಬಡವರಿಗೂ ಎಲ್ಲರಿಗೂ ಹೋಗಿ ಸರ್ವಲೋಕಕ್ಕೆ ಸುವಾರ್ತೆಯನ್ನು ಸಾರಿರಿ ಎಂದು ದೇವರು ಹೇಳಿದ್ದಾನೆ. ನಾವು ಈ ಮಾತುಗಳನ್ನು ಕೇಳಿ ಇವತ್ತಿಂದಾದರೂ ದೇವರ ಮಾತನ್ನು ಸ್ತುತಿಸೋಣ ಎಂದು ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.